ಆತ್ಮೀಯರೇ ನಮಸ್ತೆ. ಈಗ ನವಂಬರ್ ತಿಂಗಳು, ಪ್ರತಿ ವರ್ಷ ನವಂಬರ್ ಡಿಸೆಂಬರ್ ಬಂತು ಅಂದರೆ ಗೋಶಾಲೆಗೆ ನಮಗೆ ಹುಲ್ಲಿನ ಅವಶ್ಯಕತೆ ತುಂಬ ಇರುತ್ತೆ. ನಾವು ಪ್ರತಿ ವರ್ಷ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿದು ಹುಲ್ಲನ್ನು ನಾವು ಪ್ರತಿ ಸರಿ ತಗೊಳ್ಳೇಬೇಕು. ಯಾಕೆಂದರೆ ತಗೊಳ್ಳೋ ಹುಲ್ಲಿನ ಪ್ರಮಾಣ ಅಷ್ಟೇ ಆಗಿದ್ರೂ ಅದೇನಾಗುತ್ತೆ ಅಂತ ಹೇಳಿದ್ರೆ ವರ್ಷದಿಂದ ವರ್ಷಕ್ಕೆ ಹುಲ್ಲಿಗೆ ರೇಟ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಜನ ಎಲ್ಲ ಗದ್ದೆ ಮಾಡೋದನ್ನೇ ಬಿಟ್ಬಿಟ್ಟಿದ್ದಾರೆ. ಈ ಶಿವಮೊಗ್ಗ, ಕೊಡಗು ಅಲ್ಲೆಲ್ಲ ನೀವು ನೋಡಿರ್ಬೋದು, ಇವಾಗ ಗದ್ದೆನೇ ಇಲ್ಲ. ಅದರಲ್ಲೂ ಕೊಡಗಿನಲ್ಲೆಲ್ಲ ಹುತ್ತರಿ ಹಬ್ಬ ಮಾಡುವಾಗ ತಮ್ಮ ತಮ್ಮ ಜಮೀನಿಂದ ಹೋಗಿ ಕದ್ದು ತರ್ತಿದ್ರು. ಈಗಿನ ಪರಿಸ್ಥಿತಿ ಏನಾಗಿದೆ ಅಂದರೆ ದೇವಸ್ಥಾನದಲ್ಲಿ ಒಂದು ದೇವರ ಗದ್ದೆ ಅಂತ ಮಾಡಿಕೊಂಡು ದೇವರ ಕದು ಅಂದ್ಬಿಟ್ಟು ಈಗ ಅಲ್ಲಿಂದೆಲ್ಲ ತರಕ್ಕೆ ಶುರು ಮಾಡಿದ್ದಾರೆ. ಅಂದರೆ ಜನ ಬಹುತೇಕ ಭತ್ತವನ್ನು ಬೆಳೆಯೋದು ಕಡಿಮೆ ಮಾಡ್ತಾ ಬರ್ತಾ ಇದ್ದಾರೆ. ಇಲ್ಲಿ ನೋಡಿ, ನಾವು ಇದು ಹುಲ್ಲು ಮೆದೆಯನ್ನು ಕಳೆದ ವರ್ಷ ಈ ಥರ ಹಾಕ್ಕೊಂಡಿದ್ದು. ಈ ಥರ ನಾವು ಹುಲ್ಲಿನ ಮೆದೆ ಹಾಕಬೇಕಾದ್ರೆ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಮೊದಲು ಈ ಕೆಳಗಡೆಗೆ ಯಾವುದಾದ್ರೂ ಇಲಿ ಮತ್ತು ಯಾವುದಾದ್ರೂ ಗೆಜ್ಜಲು ಬರ್ದಂಗೆ ಏನು ಮಾಡಬೇಕು ನಾವು ಅಂದರೆ ಈ ರೀತಿ ಸೈಜ್ ಕಲ್ಲುಗಳನ್ನ ಹಾಕ್ಕೊಳ್ಬೇಕು. ಈ ಥರ ನೆಲದಲ್ಲಿ ಸೈಜ್ ಕಲ್ಲನ್ನ ಹಾಕ್ಕೊಂಡು ಅದಕ್ಕೆ ಈ ರೀತಿ ಮರದ ಬಡಿಗಳನ್ನ ಕೊಟ್ಕೊಳ್ಬೇಕು. ಕೊಟ್ಕೊಂಡು ಇದೆಲ್ಲ ಮಾಡೋದು ಅಂದರೆ ನಮಗೆ ತುಂಬ ಕೆಲಸ. ಅದು ಅದು ಮಾಡಿಕೊಂಡು ಒಂದು ಹನ್ನೆರಡು ಅಡಿ ಅಗಲ ನಾವು ಇದನ್ನು ಒಂದು ಅರವತ್ತಡಿ ಉದ್ದದಲ್ಲಿ ಒಂದು ಮೆದೆ ಮಾಡ್ಕೊಂಡಿದ್ದು. ಅದು ಇವಾಗ ನವಂಬರ್ ತಿಂಗಳು ಈಗ ಹುಲ್ಲು ಮುಗಿತಾ ಬಂದಿದೆ. ಈಗ ಈ ರೀತಿ ಹುಲ್ಲು ಮುಗಿತಾ ಬಂದಿದೆ. ಇನ್ನೇನು ಇನ್ನೊಂದು ನಾಲ್ಕೈದು ದಿನದಲ್ಲಿ ಹುಲ್ಲು ಖಾಲಿ ಆಗ್ತದೆ. ಇಲ್ಲಿ ಮಾಡಬೇಕಾದ್ರೆ ನಾವು ನೋಡಿ ಇದಕ್ಕೆ ಮರದ ಬಡಿಗಳನ್ನು ಹಾಕ್ಕೊಳ್ಬೇಕು. ಇಲ್ಲಿ ಕೆಳಗಡೆ ಒಂದು ಸೈಜ್ ಕಲ್ಲು ಹಾಕಬೇಕು. ಸೈಜ್ ಕಲ್ಲು ಹಾಕಿ ಮರದ ಬಡಿಯನ್ನು ಹಾಕಿ ಮತ್ತು ಮಧ್ಯದಲ್ಲಿ ಒಂದು ಮರದ ಬಡಿಯನ್ನು ಈ ಥರ ಹಾಕ್ತೀವಿ ನಾವು. ಈ ಥರ ಹಾಕಿ ಅಲ್ಲಿಂದ ನಾವು ಈ ಹುಲ್ಲನ್ನು ಈ ಥರ ಜೋಡಿಸ್ಕೊಳ್ಬೇಕು. ಮತ್ತು ಕೆಳಗಡೆನೂ ಅದಕ್ಕೆ ನಾವು ಸುರಕ್ಷಿತವಾಗಿ ಹಾಕಬೇಕು. ಆಮೇಲೆ ಅದು ಏನಾಗುತ್ತೆ ಅಂದರೆ ಮೇಲ್ಗಡೆನೂ ಈ ರೀತಿ ನಾವು ಪ್ಲಾಸ್ಟಿಕ್ ಕವರನ್ನು ಹಾಕಬೇಕು. ಈ ಥರ ಇದು ಮಳೆಯಿಂದ ನೆನೆ ನಾವು ಹೇಗೆ ಹುಲ್ಲು ಮೆದೆ ತುಣಿದ್ರೂ ಈಗಿನ ಹುಲ್ಲು ಮೆದೆ ತುಣಿ ಎಕ್ಸ್ಪೋರ್ಟ್ಸ್ಗಳೇ ಈಗೆಲ್ಲ ಇವಾಗ. ಆದರೂ ಇವಾಗ ಏನು ಮಾಡಬೇಕಂದ್ರೆ ನಾವು ಯಾರೋ ಗೊತ್ತಿರೋರ ಕೈಲಿ ತುಣಿಸಿ ಅದ್ರ ಮೇಲೆ ನಾವು ಈ ರೀತಿ ಪ್ಲಾಸ್ಟಿಕ್ ಕವರನ್ನ ಹಾಕ್ಕೊಳ್ತೇವೆ. ಮತ್ತು ಇದಕ್ಕೆ ನಾವು ಮರವನ್ನು ಬಳಸ್ತೇವೆ. ಈ ಮರ ನೋಡಿ, ಈಗ ಒಂದು ವರ್ಷ ಎರಡು ವರ್ಷ ಮಾತ್ರ ಬರುತ್ತೆ ಅಷ್ಟೇ ಈ ಮರ. ಈಗ ಈ ಮರಗಳು ಹೋಗ್ಬಿಡುತ್ತೆ. ಆದ್ದರಿಂದ ಪ್ರತಿ ವರ್ಷ ಇದನ್ನ ಮೇಂಟೈನ್ ಮಾಡೋದು ತುಂಬ ಕಷ್ಟದ ಕೆಲಸ. ಆಮೇಲೆ ಜೊತೆಗೆ ನಾವೇನು ಮಾಡಬೇಕಂದ್ರೆ ಈ ಅಡ್ಡಕ್ಕೆ ನಾವು ಈ ರೀತಿ ಬಡಿಗಳನ್ನು ಹಾಕ್ಕೊಳ್ತೇವೆ. ಈ ಬಡಿಗಳು ಒಂದು ಹನ್ನೆರಡು ಅಡಿ ಉದ್ದ ಇರುತ್ತೆ. ಈ ಬಡಿ ಒಂದು ವರ್ಷ ಎರಡು ವರ್ಷ ಮಾತ್ರ ಬರುತ್ತೆ ಅಷ್ಟೇ. ಆಮೇಲೆ ಏನಾಗುತ್ತೆ, ಇದು ಗೆಜ್ಜಿಲು ಹಿಡಿದು ಹೋಗುತ್ತೆ. ಇದು ಕಡಿಮೆ ಅಂತ ಹೇಳಿದ್ರೆ ನಾವೀಗ ಒಂದು ಒಂದು ಹನ್ನೆರಡು ಅಡಿ ಅಗಲ, ಒಂದು ಅರವತ್ತಡಿ ಉದ್ದದಲ್ಲಿ ನಾವು ಈ ರೀತಿ ಒಂದು ಅಟ್ಟಣೆ ಹಾಕೋದು ಅಂತ ಹೇಳ್ತಾರೆ. ಆ ಥರ ಹಾಕಬೇಕಾದ್ರೆ ನಮಗೆ ಕಡಿಮೆ ಅಂತ ಹೇಳಿದ್ರೆ ಒಂದು ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ಈ ನೆಲದಲ್ಲಿ ಕ ಕಟ್ಟೋದಕ್ಕೆ ಆಗಿಬಿಡ್ತದೆ. ಅದರಲ್ಲಿ ನೀವು ನೋಡಿರ್ಬೋದು, ಯಾವುದು ನಮ್ಮ ಸೈಜ್ ಕಲ್ಲು ಇವತ್ತು ಏನಾಗಿದೆ ಅಂದರೆ ಅದೆಲ್ಲ ಡಬಲ್ ಕಲ್ಲೇ ಇಡಬೇಕು ನಾವು. ಆ ಡಬಲ್ ಕಲ್ಲು ಅಂತ ಹೇಳಿದ್ರೆ ಅದಕ್ಕೆ ಒಂದು ನಲ್ವತ್ತು ನಲ್ವತ್ತೈದು ರೂಪಾಯಿ ಕಲ್ಲಾಗ್ತದೆ. ಆಮೇಲೆ ಇದಕ್ಕೆ ಮರದೆಲ್ಲ ಹಾಕಿ ಜೋಡಿಸಿ ಇದೆಲ್ಲ ಮಾಡಬೇಕಾದ್ರೆ ಒಂದು ತುಂಬ ಕೆಲಸದ ಕೆಲಸ. ಅದಕ್ಕೆ ನಾವು ಈ ಸರಿ ಒಂದು ಸ್ವಲ್ಪ ಬದಲಾವಣೆಯನ್ನು ಮಾಡ್ತಾ ಇದ್ದೇವೆ. ನಿಮಗೆ ಆ ಬದಲಾವಣೆ ಏನು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೇನೆ, ಬನ್ನಿ.
ಇದು ನಮ್ಮದು ಮತ್ತೊಂದು ಮೆದೆ. ಈ ಮೆದೆಯನ್ನು ನಾವು ಹಾಕಬೇಕಾದ್ರೆ ನಿಮ್ಗೆ ಆಗಲೇ ಹೇಳಿದಾಗೆ ಹನ್ನೆರಡು ಅಡಿ ಅಗಲ ಮಾಡ್ಕೊಳ್ತೀವಿ. ಇದು ಒಂದು ಅರವತ್ತರಿಂದ ಎಪ್ಪತ್ತಡಿ ಉದ್ದ ಇರ್ತದೆ. ಅದಕ್ಕೆ ಏನು ಮಾಡಬೇಕು, ನಾವೊಂದು ಸಪೋರ್ಟಿಗೆ ಈ ರೀತಿ ಬಡಿಗಳನ್ನ ನಟ್ಕೊಳ್ಬೇಕು. ಈ ಬಡಿಗಳು ಅಷ್ಟೇ ವರ್ಷಕ್ಕೆ ಒಂದೇ ಒಂದು ವರ್ಷಕ್ಕೆ ಒಂದೇ ಸರಿ ಇದು ಉಪಯೋಗ ಬರೋದು. ಆಮೇಲೆ ಇದೇನಾಗುತ್ತೆ, ಇದು ತುಕ್ಕು ಹಿಡಿದು ಗೆಜ್ಜಿಲು ಹಿಡಿದು ಇದು ಹೋಗ್ಬಿಡ್ತದೆ. ಅದಕ್ಕೇನೆ ನಾವು ಪ್ಲಾಸ್ಟಿಕ್ ಕವರ್ ಹಾಕಿ ನಟ್ಕೊಂಡ್ರು ಅದೆಲ್ಲ ಆಯಸ್ಸು ಒಂದೇ ವರ್ಷ. ಆಮೇಲೆ ಈ ರೀತಿ ನೋಡಿ ನಾವು ಮೇಲ್ಗಡೆ ಪ್ಲಾಸ್ಟಿಕ್ ಕವರ್ನ ಹಾಕ್ಕೊಳ್ಬೇಕಾಗ್ತದೆ. ಪ್ಲಾಸ್ಟಿಕ್ ಕವರ್ನ ಹಾಕ್ಕೊಳ್ಳೋದು. ಆಮೇಲೆ ಆದ್ರೂ ಮಳೆಯ ಒತ್ತಡದಿಂದ ಸ್ವಲ್ಪ ಎಲ್ಲ ಈ ಕಡೆಯಿಂದ ಬಂದು ಎಲ್ಲ ತುಂಬ ಹುಲ್ಲು ಇಲ್ಲಿ ಹೋಗಿದೆ ನೋಡಿ, ಇಲ್ಲಿ ನಿಮಗೆ ಕಾಣಿಸುತ್ತೆ ಈ ರೀತಿ ಹುಲ್ಲೆಲ್ಲ ಹೋಗುತ್ತೆ. ಮತ್ತು ಇದ್ರ ಮೇಲ್ಗಡೆನೂ ಅಷ್ಟೇ ಒಂದು ಕಡಿಮೆ ಅಂದರೆ ಒಂದು ಇಂಚು ಎರಡು ಇಂಚು ಅಗಲದಲ್ಲಿ ಈ ರೀತಿ ನಿಮಗೆ ಹುಲ್ಲು ಹೋಗ್ಬಿಡುತ್ತೆ. ಇದು ಬಹುಶಃ ಹುಲ್ಲಿನ ಮೆದೆ ಅನ್ನೋದು ಭಾಳ ಅಪರೂಪ. ಇತ್ತಿಂದ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ಈ ಥರ ಹುಲ್ಲು ಮೆದೆ ನಿಮಗೆ ಕಣ್ ನೋಡೋಕ್ಕೆ ಸಿಕ್ಕೋದಿಲ್ಲ. ಈಗ ನಾವೇನು ಮಾಡ್ತೀವಿ, ಒಂದು ವರ್ಷಕ್ಕೆ ಹುಲ್ಲು ಎಷ್ಟು ಬೇಕು ಅನ್ನೋದಕ್ಕಿಂತ ನಮಗೆ ಡಿಸೆಂಬರು ನವಂಬರು ಡಿಸೆಂಬರ್ನಲ್ಲಿ ಹುಲ್ಲು ಬರ್ತದೆ. ಆ ಹುಲ್ಲನ್ನು ನಾವು ಕಲೆಕ್ಟ್ ಮಾಡಿ ಅದನ್ನು ಸ್ವಲ್ಪ ದಿನ ನಾವು ಇಡಬೇಕು. ಯಾವಾಗಲೂ ದನಗಳಿಗೆ ಸ್ವಲ್ಪ ಹುಲ್ಲು ನಾವು ಹೊಸ ಹುಲ್ಲು ಹಾಕೋಕ್ಕೆ ಹೋಗಬಾರ್ದು, ಹಳೆಯದಾಗಬೇಕು ಅದು ಹುಲ್ಲು. ಅದಕ್ಕೆ ಏನು ಮಾಡ್ತೀವಿ, ಈ ಹುಲ್ಲು ನಮಗೊಂದು ಮೂರು ನಾಲ್ಕು ತಿಂಗಳು, ಕೆಲವೊಮ್ಮೆ ಐದರಿಂದ ಆರು ತಿಂಗಳು ಬರ್ತದೆ. ಇದು ನಮಗೆ ಈ ಹುಲ್ಲು ಸುಮಾರು ಒಂದು ಜೂನ್ವರೆಗೂ ಈ ಹುಲ್ಲು ನಮಗೆ ಬರುತ್ತೆ. ಇವತ್ತೇನಾಗಿದೆ ಅಂದರೆ ಹುಲ್ಲಿಗೆ ತುಂಬ ವರ್ಷದಿಂದ ವರ್ಷಕ್ಕೆ ಯಾಕೆ ಡಿಮ್ಯಾಂಡ್ ಆಗ್ತಾಯಿದೆ ಅಂದರೆ, ಈ ಶುಂಠಿ ಬೆಳೆಯವರೆಲ್ಲ ಏನು ಮಾಡ್ತಾರೆ ಅಂದರೆ ಬಹುತೇಕ ಅದಕ್ಕೆ ಮೇಲ್ಗಡೆ ಮಲ್ಚಿಂಗ್ ಮಾಡ್ಬೇಕಾದ್ರೆ ಎಲ್ಲರೂ ನೆಲ್ಲು ಹುಲ್ಲನ್ನೇ ಬಳಸ್ತಾರೆ. ಕೆಲವರು ಕಬ್ಬಿನ ಸೋಗನ್ನು ಬಳಸ್ತಾರೆ. ಆದರೆ ಈಗ ನೆಲ್ಲು ಹುಲ್ಲೇ ಬಳಸೋದ್ರಿಂದ ಏನಾಗಿದೆ ಅಂದರೆ ಹುಲ್ಲಿಗೆ ವಿಪರೀತ ರೇಟು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾಯಿದೆ. ಹುಲ್ಲಿಗೆ ರೇಟ್ ಜಾಸ್ತಿ ಆದರೆ ರೈತರಿಗೆ ಅನುಕೂಲವಲ್ವಾ ಅಂತ ನೀವು ಕೇಳ್ಬೋದು. ಹೌದು, ಅನುಕೂಲನೇ. ಆದರೆ ಇದು ಹಣ ರೈತರಿಗೆ ಸಿಕ್ಕೋದಿಲ್ಲ. ಅಲ್ಲಿ ಏನು ಮಾಡ್ತಾರೆ ಅಂದರೆ ಮಧ್ಯವರ್ತಿಗಳು ಸೇರಿಕೊಂಡು ಹುಲ್ಲನ್ನು ಮೊದಲೇ ಹೋಗಿ ಅವ್ರಿಗೆ ಪರ್ಚೇಸ್ ಮಾಡಿ, ಅಥವಾ ಏನೋ ಅವ್ರ ಕಷ್ಟ ಇದ್ದಾಗ ಅವ್ರಿಗೆ ಮುಂಗಡ ಕೊಟ್ಬಿಟ್ಟು ಅವ್ರ ಹುಲ್ಲನ್ನು ಕಡಿಮೆ ರೇಟಿಗೆ ತಗೊಂಡು ಆ ಸೀಸನಲ್ಲಿ ಅವ್ರು ಏನು ಮಾಡ್ತಾರೆ, ಬೇರೆಯವ್ರಿಗೆ ಅದನ್ನು ಹೆಚ್ಚು ರೇಟಿಗೆ ಅದನ್ನು ಮಾರ್ತಾರೆ. ಮತ್ತು ನಾವೆಲ್ಲ ಬಹುತೇಕ ಈಗ ರೋಲರ್ ಪಿಂಡಿಯಲ್ಲಿ ಹುಲ್ಲು ತರೋದ್ರಿಂದ ಆ ರೋಲರ್ ಪಿಂಡಿಯನ್ನು ನಾವು ಹಾಗೆ ಜೋಡಿಸಿಡೋಕ್ಕಾಗಲ್ಲ. ಆಗ ನಾವೇನು ಮಾಡೋಕೆ ಅದನ್ನು ಬಿಚ್ಚಿಸಿ ಮೆದೆ ಹಾಕಬೇಕಾದ್ರೆ ಅದು ತುಂಬ ಕೆಲಸ ಆಗ್ತದೆ. ಅದು ಮೆದೆ ಹಾಕೋದಂದರೆ ಒಂದು ದೊಡ್ಡ ಕೆಲಸ. ನೋಡಿ, ಈ ರೀತಿ ಮೆದೆ ಬಹುಶಃ ನೀವು ಈ ಥರದ ಮೆದೆ ಈಗ ಇತ್ತೀಚಿನ ದಿನಗಳಲ್ಲಿ ನೋಡಲಿಕ್ಕೆ ಆಗಲಿಕ್ಕಿಲ್ಲ. ನಮ್ಮ ಡ್ಯಾಡಿ ಇದ್ದಾಗ ಈ ಥರದ ಒಂದು ನಾಲ್ಕರಿಂದ ಐದು ಮೆದೆಯನ್ನು ನಮ್ಮ ಸ್ವಂತ ಜಮೀನಲ್ಲೇ ಬೆಳೆದಿದ್ನೆಲ್ಲ ನಾವು ಈ ರೀತಿ ಮೆದೆ ಮಾಡ್ತಾಯಿದ್ದೋ. ಈಗ ಎಲ್ಲ ನಾವೆಲ್ಲ ಜಮೀನೆಲ್ಲ ತೋಟ ಮಾಡಿರೋದ್ರಿಂದ ನಮಗೆ ಹುಲ್ಲನ್ನು ನಾವು ಕೂಡ ಅಷ್ಟೇ ಹೊರಗಡೆಯಿಂದ ಹುಲ್ಲನ್ನು ತರುವಂಥ ಸ್ಥಿತಿ ಕ್ರಿಯೇಟ್ ಆಗಿದೆ. ನೋಡಿ, ಈ ರೀತಿ ಮಾಡಿದಾಗ ಹುಲ್ಲು ಮೇಲ್ಗಡೆಯೂ ಸ್ವಲ್ಪ ಡ್ಯಾಮೇಜ್ ಆಗ್ತದೆ. ಇನ್ನು ಅದೇ ರೀತಿ ಈಗ ಮೇಲೆ ನೋಡಿ, ಇಲ್ಲಿ ಇದಕ್ಕೆ ನಾವು ಪ್ಲಾಸ್ಟಿಕ್ ಕವರ್ನ ಈಗ ಹಾಕ್ಕೊಳ್ಬೇಕು. ಅದು ಪ್ಲಾಸ್ಟಿಕ್ ಕವರ್ಗೆ ಕಡಿಮೆ ಅಂತ ಹೇಳಿದ್ರೆ ಒಂದೊಂದು ಪ್ಲಾಸ್ಟಿಕ್ ಕವರ್ಗೆ ನಮಗೆ ಒಂದು ಹದಿನೆಂಟು ಅಡಿ ಅಗಲ, ಒಂದು ನಲ್ವತ್ತು ಅಡಿ ಉದ್ದದ್ದು ಒಂದು ನಾಲ್ಕರಿಂದ ಐದು ಪ್ಲಾಸ್ಟಿಕ್ ಕವರ್ ಬೇಕು ಅಂದರೆ ಅದಕ್ಕೊಂದು ನಮಗೊಂದು ಆರು ಏಳು ಸಾವಿರ ರೂಪಾಯಿ ಅದು ವೇಸ್ಟಾಗಿ ಹೋಗ್ತದೆ. ಅದು ಒಂದು ವರ್ಷ ಮಾತ್ರ ಬಳಸ್ಬೋದು ಅಷ್ಟೇ ಪ್ಲಾಸ್ಟಿಕ್ ಕವರು, ಆಮೇಲೆ ಅದನ್ನ ಬಳಸಲಿಕ್ಕಾಗಲ್ಲ. ಆಮೇಲೆ ಇದು ಗಾಳಿಗೆ ಎಲ್ಲ ಹಾರಬಾರ್ದು ಅಂದ್ಬಿಟ್ಟು ನೋಡಿ ನಾವು ಈ ರೀತಿ ಎಲ್ಲ ಪ್ಲಾಸ್ಟಿಕ್ ಮೇಲೆ ಹಗ್ಗ ಎಲ್ಲ ಕಟ್ಟಿರ್ತೇವೆ. ಇದಕ್ಕೆಲ್ಲ ತುಂಬ ಕೆಲಸ ಆಗ್ತದೆ. ಈ ಗೋಶಾಲೆ ಮಾಡೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ನಾವೇನೋ ಗೋವನ್ನ ರಕ್ಷಣೆ ಮಾಡ್ತೀವಿ ಅಂತ ಏನೋ ಹೇಳ್ಕೊಳ್ಬೋದು, ಬಟ್ ಅದಕ್ಕೆ ತುಂಬ ಬೇಕಾದಂಥ ಕೆಲಸ ಜಾಸ್ತಿ ಕೆಲಸ ಆಗ್ತದೆ. ಅದೇ ರೀತಿ ನೋಡಿ, ಈ ಹುಲ್ಲು ಇಲ್ಲಿವರೆಗೆ ಬಂದು ಈ ರೀತಿ ಮೆದೆಯನ್ನು ಹಾಕ್ಕೊಂಡಿದ್ದೇವೆ.
ಈ ರೀತಿ ಮೆದೆಯಾಗಿ ಇಲ್ಲೂ ಅಷ್ಟೇ, ಇಲ್ಲಿ ನೋಡಿ, ಇಲ್ಲಿ ಬಡಿಯನ್ನು ಬೀಳಬಾರ್ದು ಅಂದ್ಬಿಟ್ಟು ಬಡಿಯನ್ನು ಹಾಕೊಂಡಿದ್ದೇವೆ. ಈ ಬಡಿನೂ ನಮಗೆ ಒಂದು ವರ್ಷ ಒಂದು ಆರು ತಿಂಗಳೇ ಬರೋದು ಅದು. ಇಲ್ಲಿ ನೋಡಿ, ಇದೆಲ್ಲ ಗೆಜ್ಜಿಲು ಹಿಡಿದು ಹೋಗುತ್ತೆ. ಇದೆಲ್ಲ ಸ್ವಾಭಾವಿಕವಾಗಿ ಗೆಜ್ಜಿಲು ಹಿಡಿಯುತ್ತೆ, ಇದು ಗೆಜ್ಜಿಲು ಹಿಡಿದು ಇದು ಹೋಗುತ್ತೆ. ಆಮೇಲೆ ಹುಲ್ಲು ಇದರಿಂದ ನಮಗೆ ಸ್ವಲ್ಪ ನಷ್ಟ ಆಗ್ತದೆ. ಹಾಗೆ ಇದ್ರ ಮೇಲ್ಗಡೆ ಬೇರೆ ಬೇರೆ ಬಳ್ಳಿಗಳನ್ನು ನಾವು ಯಾರೋ ಹೇಳ್ತೀವಿ, ಕುಂಬಳಕಾಯಿ ಹಬ್ಬಿಸ್ಕೊಳ್ಳಿ, ಸೋರೆಕಾಯಿ ಹಬ್ಬಿಸ್ಕೊಳ್ಳಿ ಅಂತೆಲ್ಲ ಹೇಳ್ತಾರೆ. ಅದರಿಂದ ಏನಾಗ್ತದೆ ಅಂದರೆ ಹುಲ್ಲಿಗೆ ನಮಗೆ ಅದು ಸ್ವಲ್ಪ ಏನೋ ತರಕಾರಿ ಬರುತ್ತೆ ಅಂತ ನಾವು ತಿಳ್ಕೊಂಡು ಈ ಥರ ಎಲ್ಲ ಮಾಡೋಕೆ ಹೋದಾಗ ಅದರಿಂದನೂ ಸ್ವಲ್ಪ ಹುಲ್ಲು ಡ್ಯಾಮೇಜ್ ಆಗುತ್ತೆ. ನೋಡಿ, ಅದು ಪ್ಲಾಸ್ಟಿಕ್ ಅವಾಗವಾಗ ಗಾಳಿಗೆ ಹಾರಿದಾಗ ನಾವು ಅದನ್ನು ಕಟ್ಟಬೇಕಾಗ್ತದೆ. ಆಮೇಲೆ ನಮ್ಮದು ಬೇರೆ ಬೇರೆ ಕಡೆಯಿಂದ ಬರೋ ನೀರು ಈ ಹುಲ್ಲು ಮೇಲೆ ಮೇಲೆ ಈ ಕಡೆನೇ ಹೋಗೋದ್ರಿಂದ ಏನಾಗುತ್ತೆ ಅಂದರೆ ಇಲ್ಲೂ ಸ್ವಲ್ಪ ನಮಗೆ ಹುಲ್ಲು ಡ್ಯಾಮೇಜ್ ಆಗ್ತದೆ. ಈ ಥರ ಎಲ್ಲ ಹುಲ್ಲು ನೆಲಕ್ಕೆ ತಗುಲಿದಾಗ ಅದು ತುಂಬ ನಮಗೆ ಸಮಸ್ಯೆನ ಕ್ರಿಯೇಟ್ ಆಗ್ತದೆ. ಕೆಲವೊಮ್ಮೆ ನಾವು ಗೊತ್ತಿದ್ದು ಗೊತ್ತಿಲ್ಲದೇನು ಏನು ಮಾಡ್ತೀವಿ ಅಂದರೆ ಯಾವುದಾದ್ರೂ ಕುಂಬಳಕಾಯಿ ಬಳ್ಳಿ ಇಂಥದ್ದೆಲ್ಲ ಇಲ್ಲಿ ನಾವು ಹಬ್ಸೋಕ್ಕೆ ಪ್ರಯತ್ನ ಪಡ್ತೀವಿ. ಕೆಲವೊಬ್ಬೊಬ್ರು ಬಂದವ್ರನ್ನ ಸಲಹೆ ಕೊಡ್ತಾರೆ, ಜಾಗ ಈ ಥರ ವೇಸ್ಟ್ ಬಿಟ್ಕೊಳ್ಬೇಡಿ, ಅದ್ರ ಮೇಲೆ ಏನಾದರೂ ಒಂದನ್ನು ಹಾಯಿಸಿ ಅಂತೇಳಿ. ಹೀಗೆ ಇದು ಹುಲ್ಲು ಈ ಥರ ಆದಾಗ ನೋಡಿ, ಗಾಳಿ ಜಾಸ್ತಿ ಬೀಸಿದಾಗ ಈ ಪ್ಲಾಸ್ಟಿಕ್ಕಿಗೆ ಮೇಲೆ ಬಂದುಬಿಡುತ್ತೆ. ಬಂದಾಗ ಅಲ್ಲಿ ಏನಾಗ್ತದೆ, ಅಲ್ಲಿ ನೀರು ಬಿದ್ದು ಆ ಹುಲ್ಲೆಲ್ಲ ಆ ಥರ ಹಾಳಾಗೋಕ್ಕೆ ತುಂಬ ಚಾನ್ಸ್ ಇದೆ. ಸುಮಾರು ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ನಮಗೆ ಹುಲ್ಲು ಏನಾಗುತ್ತೆ ಅದು ಹಾಳಾಗುತ್ತೆ. ಇದನ್ನು ಆಗಾಗ ಆಗಾಗ ನಾವು ಮೇಂಟೈನ್ ಮಾಡ್ತಾ ಇರಬೇಕು. ಇದೆಲ್ಲ ತುಂಬ ಕೆಲಸ, ತುಂಬ ಖರ್ಚು ಕೂಡ. ಈಗ ಸುಮ್ಮನೆ ಒಬ್ಬ ವ್ಯಕ್ತಿ ಮೇಲೆ ಹತ್ತಿ ಅದನ್ನು ಸರಿ ಮಾಡಬೇಕಾದ್ರೆ ಅದಕ್ಕಿರೋಂಥ ಎಕ್ಸ್ಪರ್ಟ್ಸ್ಗಳೇ ಅದಕ್ಕೆ ಮೇಲೆ ಹತ್ತಬೇಕು. ಎಲ್ಲರೂ ಅದನ್ನ ಹತ್ತಿ ಅದನ್ನು ಸರಿಪಡಿಸೋಕ್ಕಾಗಲ್ಲ. ಅದಕ್ಕೆ ನಾವು ಆ ಟೈಮಲ್ಲಿ ಅಂಥವ್ರನ್ನ ಇಲ್ಲಿ ಹುಡುಕಬೇಕು. ಹೀಗೆ ಈ ಹುಲ್ಲು ಮೆದೆಯನ್ನು ನಾವು ಇದುವರೆಗೂ ರಕ್ಷಣೆ ಮಾಡಿ ಇಟ್ಟಿದ್ದೀವಿ. ಬಹುಶಃ ಇನ್ನು ಈ ಥರದ ಮೆದೆ ನಮ್ಮಲ್ಲಿ ಕಾಣಲಿಕ್ಕೆ ನಿಮಗೆ ಅವಕಾಶಗಳು ಇರಲಿಕ್ಕಿಲ್ಲ. ಯಾಕೆಂತಂದರೆ ನಾವು ಈ ಸರಿ ಒಂದು ಒಂದು ಹೊಸ ಒಂದು ಬದಲಾವಣೆಯನ್ನು ಮಾಡ್ತಾಯಿದ್ದೀವಿ. ಅದು ಖರ್ಚಿನ ಹಿತದೃಷ್ಟಿಯಿಂದ ಒಂದು ಸಲ ಖರ್ಚಾದರೂ ಪರವಾಗಿಲ್ಲ, ಒಂದು ಶಾಶ್ವತವಾದ ಪರಿಹಾರವನ್ನು ಕಂಡುಹಿಡ್ಕೊಳ್ಬೇಕಂದ್ಬಿಟ್ಟು ನಾವೀಗೊಂದು ವ್ಯವಸ್ಥೆ ಮಾಡ್ಕೊಳ್ತಾ ಇದ್ವಿ. ಅದನ್ನು ಈಗ ನಿಮಗೆ ನಾನು ತೋರಿಸ್ತೀನಿ. ನೋಡಿ, ಈ ಸರಿ ನಾವು ಒಂದು ಹುಲ್ಲಿನ ಮೆದೆಗೆ ಒಂದು ಪ್ರಯೋಗ ಮಾಡ್ಕೊಂಡಿದ್ದೀವಿ. ಇಲ್ಲಿ ಸುಮಾರು ಒಂದು ಎಪ್ಪತ್ತಡಿ ಉದ್ದ, ಇಪ್ಪತ್ತಡಿ ಅಗಲ. ಇದು ಸುಮಾರು ಒಂದು ಎಪ್ಪತ್ತಡಿ ಉದ್ದ ಇದೆ, ಇಪ್ಪತ್ತಡಿ ಅಗಲ ಇದೆ. ಅದಕ್ಕೆ ನಾವೇನು ಮಾಡಿದ್ದೀವಿ, ಶಾಶ್ವತವಾಗಿ ಈ ಥರ ಜಿ ಎ ಪೈಪ್ಗಳನ್ನ ಹಾಕ್ಕೊಂಡಿದ್ದೀವಿ. ಈ ಥರ ಜಿ ಎ ಪೈಪನ್ನು ಹಾಕಿ ಅದನ್ನು ವಾಟ್ರ್ ಮಟ್ಟ ನೋಡಿಕೊಂಡು ಈ ಥರ ದಿಂಡು ಕಟ್ಕೊಂಡಿದ್ದೇವೆ. ಈ ದಿಂಡಿನ ಮೇಲ್ಗಡೆ ಪುನಃ ನಾವು ಜಿ ಎ ಪೈಪ್ಗಳನ್ನ ಹಾಕಿ ಎಲ್ಲಿ ನಾವು ಅಲ್ಲಿ ಮರ ಮತ್ತು ಕಲ್ಲನ್ನು ಇಡ್ತಾಯಿದ್ವು, ಅದ್ರ ಬದಲಿಗೆ ನಾವು ಈ ಸರಿ ಇಲ್ಲಿ ಜಿ ಎ ಪೈಪು ಮತ್ತು ದಿಂಡನ್ನು ಕಟ್ಕೊಂಡಾಗಲೇ ಇದು ಕ್ಯೂರಿಂಗ್ ಮಾಡ್ತಾಯಿದ್ದೀವಿ. ಈ ಥರ ದಿಂಡು ಒಂದು ಸಪೋರ್ಟ್ ಇರ್ತದೆ, ಅಲ್ಲಿಂದ ದಿಂಡಿಗೆ ಈ ಕಡೆ ಸೈಡ್ ದಿಂಡು ಸಪೋರ್ಟ್ ಆದಾಗ ಇದ್ರ ಮೇಲ್ಗಡೆ ನಾವು ದಿಂಡು ಹಾಕಿ ಇದನ್ನ ಕೆಳಗಡೆಗೆ ಜಿ ಎ ಪೈಪನ್ನು ಶಾಶ್ವತವಾಗಿ ಇದ್ರ ಸೈಡಲ್ಲಿ ನಾವು ಬೇರೆ ಜಿ ಎ ಪೈಪ್ಗಳನ್ನೆಲ್ಲ ಹಾಕಿ ಇದನ್ನು ಒಂಥರ ಗೂಡು ಥರ ಮಾಡಿ, ಇನ್ನೂ ಇದು ಇದಕ್ಕಿಂತ ಇನ್ನೂ ಮೇಲೆ ಇನ್ನೂ ಒಂದು ಈಗ ಒಂದು ಹದಿನೇಳು ಅಡಿ ನೆಲದಲ್ಲಿ ನಾಲ್ಕು ಅಡಿ ಕೆಳಗಿದೆ, ಹದಿನಾರು ಅಡಿ ಇದೆ. ಅದ್ರ ಮೇಲೆ ಇನ್ನೂ ಒಂದು ನಾವು ಒಂದು ಐದು ಅಡಿ ಜಾಯಿಂಟ್ ಮಾಡಿಕೊಂಡು ಇದನ್ನು ಪರ್ಮನೆಂಟಾಗಿ ಒಂದು ಶೆಡ್ ಮಾಡಿ ರೋಲರ್ ಬಂದಿದ್ದನ್ನೆಲ್ಲ ಏನು ಮಾಡಬೇಕು, ಅದನ್ನ ಹಾಗೆ ಜೋಡಿಸ್ಕೊಂಡು ಒಂದೊಂದು ಒಂದೊಂದು ಬಾಕ್ಸ್ ಬಾಕ್ಸ್ ಥರ ಮಾಡಬೇಕು ಅಂತ ನಾವು ಒಂದು ಮಾಡ್ಕೊಂಡಿದ್ದೀವಿ. ನೋಡಿ, ಈ ಥರ ಇಲ್ಲಿ ಕೆಲಸ ನಡೀತಾ ಇದೆ. ಇಲ್ಲೆಲ್ಲ ಮಧ್ಯದಲ್ಲಿ ಪಿಲ್ಲರ್ ಹಾಕೊಳ್ಳೋಕ್ಕೆ ಇಲ್ಲಿ ಒಂದು ಇಲ್ಲೊಂದು ದಿಂಡು ಹಾಕೊಳ್ಳೋಕೆ ಒಂದು ಪಿಲ್ಲರ್ ಮಾಡ್ತಾಯಿದ್ವಿ. ಆಮೇಲೆ ಇದೆಲ್ಲ ಜಿ ಎ ಪೈಪುದು ಮೇಲ್ಗಡೆ ಈ ಥರ ಇದೆ. ಹೀಗೆ ಅದ್ರದ್ದು ಸಮ ಮಟ್ಟಕ್ಕೆ, ಆ ಮಟ್ಟಕ್ಕೆ ಈ ಮಟ್ಟಕ್ಕೆ ಸರಿಯಾಗೋಕ್ಕೆ ಅದಕ್ಕೆ ವಾಟರ್ ಲೆವೆಲಲ್ಲಿ ಈ ಥರ ದಿಂಡನ್ನು ಈ ಥರ ಹಾಕ್ಕೊಂಡಿದ್ದೇವೆ. ಈ ಥರ ದಿಂಡನ್ನು ಹಾಕೊಂಡಾಗ ಕೆಳಗಡೆ ನಮಗೆ ಗಾಳಿ ಬೀಸೋಕ್ಕೆ ಶಾಶ್ವತವಾಗಿ ನಾವು ಅಲ್ಲಿ ಕಲ್ಲು ಇಡ್ತಾಯಿದ್ದೋ. ಈ ಸರಿ ಏನು ಮಾಡಿದ್ದೀವಿ ಅಂದರೆ ಇಲ್ಲಿ ದಿಂಡನ್ನು ಇಟ್ಕೊಂಡಿದ್ದೀವಿ. ಈ ದಿಂಡನ್ನು ಈ ಥರ ಇಟ್ಕೊಂಡಾಗ ಕೆಳಗಡೆ ಗಾಳಿನೂ ಆಡ್ತದೆ ಮತ್ತು ಹುಲ್ಲು ನಮಗೆ ಕೆಡೋದಿಲ್ಲ. ಇನ್ನು ಆಮೇಲೆ ಮೇಲ್ಗಡೆ ನಾವು ಇದಕ್ಕೆ ಶೀಟ್ ಹಾಕೋದ್ರಿಂದ ಪರ್ಮನೆಂಟಾಗಿ ಯಾವುದೇ ಒಂದು ಪ್ಲಾಸ್ಟಿಕ್ ಕವರ್ನ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಆಮೇಲೆ ನಾವು ಹುಲ್ಲು ಮೇಲೆ ತುಣಿವಾಗಲೂ ನಮಗೆ ತುಂಬ ಲೇಬರ್ ಕಾಸ್ಟ್ ಆಗ್ತದೆ. ಆಮೇಲೆ ಆ ಹುಲ್ಲನ್ನು ಹಾಕಿದ್ಮೇಲೆ ಅದನ್ನ ಎಳೆಯೋದಕ್ಕೂ ಸಮೇತ ಎಳೆದು ಎಳೆದು ಇಟ್ಕೊಂಡು ಬಂದು ದನಗಳಿಗೆ ಹಾಕೋದಕ್ಕೂ ಅದು ತುಂಬ ಕಾಸ್ಟ್ ಆಗ್ತದೆ. ಅದ್ರ ಬದಲು ನಾವು ಈ ಸಲ ಇಲ್ಲಿ ಒಂದು ಹೊಸ ಪ್ರಯೋಗ ಮಾಡಿ ಒಂದು ಮೂರು ಬಾಕ್ಸ್, ಇದರಲ್ಲಿ ಒಂದು ಮೂರು ಬಾಕ್ಸ್ ಮಾಡ್ತೇವೆ. ಒಂದು ಮೂವತ್ತಡಿಗೆ ಒಂದು ಬಾಕ್ಸು, ಒಂದು ಇಪ್ಪತ್ತು ಇಪ್ಪತ್ತಡಿಗೆ ಒಂದು ಎರಡು ಬಾಕ್ಸು, ಅಂದರೆ ಒಂದು ಎಪ್ಪತ್ತಡಿಯಲ್ಲಿ ಇಲ್ಲೊಂದು ಬಾಕ್ಸ್ ಮಾಡಿಕೊಂಡು ಆ ರೋಲರ್ ಪಿಂಡಿಯನ್ನು ತಂದಿದ್ದನ್ನ ಹಾಗೇ ಇಡ್ತೇವೆ. ಅದು ಏನಾಗ್ತದೆ ಅಂದರೆ ಬೇಕಾದಾಗ ನಾವು ಒಂದು ಪಿಂಡಿ ತಗೊಂಡೋಗಿ ದನಗಳಿಗೆ ಹಾಕ್ಬೋದು. ಇದರಿಂದ ಲೇಬರ್ ಕಾಸ್ಟು ನಮ್ಗೆ ಉಳೀತದೆ. ಈಗ ಇದನ್ನ ಸ್ಟಾರ್ಟ್ ಮಾಡಿ ಇದನ್ನ ಕಾ ಮಾಡೋಕ್ಕೆ ಒಂದು ದುಡ್ಡು ಖರ್ಚಾಗ್ತದೆ. ಅದೇ ಆ ದುಡ್ಡು ಒಂದು ಸಲ ಮಾತ್ರ ಖರ್ಚಾಗೋದಷ್ಟೇ. ಆಮೇಲೆ ಇನ್ನು ಮುಂದೆ ನಮಗೆ ಗೋಶಾಲೆಗೆ ಬೇಕಾದಂಥ ಹುಲ್ಲನ್ನು ನಾವು ಇಷ್ಟರಲ್ಲಿ ಶಾಶ್ವತವಾಗಿ ಇಟ್ಕೊಳ್ಬೋದು ಅಂತ ಒಂದು ಪ್ಲ್ಯಾನಲ್ಲಿ ನಾವು ಇದನ್ನ ಮಾಡ್ತಾಯಿದ್ದೇವೆ. ಮತ್ತು ಆಮೇಲೆ ಈಗ ಹುಲ್ಲುನ ಸೀಸನ್ನು ಸುಮಾರು ವರ್ಷಗಳಿಂದ ನಮ್ಮ ಗೋಶಾಲೆಗೆ ನಾವು ಯಾವುದೇ ದಾನಿಗಳಿಂದ ಹುಲ್ಲುಗಳನ್ನು ತಗೊಳ್ಳೋದು ಭಾಳ ಕಡಿಮೆ. ಆಮೇಲೆ ಯಾವುದೇ ಸರ್ಕಾರದಿಂದನೂ ನಾವು ಯಾವುದೇ ಒಂದು ಸಹಾಯಧನ ಆಗಲಿ ಸಬ್ಸಿಡಿ ಆಗಲಿ ಏನೂ ನಾವು ತಗೊಳ್ತಾ ಇಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಕೆಲವು ದಾನಿಗಳು ನಮಗೆ ಒಂದು ಲೋಡು ಎರಡು ಲೋಡು ಹುಲ್ಲುಗಳನ್ನು ಕೊಡ್ತಾಯಿದ್ರು. ಅವರ ತಂದೆಯ ಹೆಸರಲ್ಲೋ ಅವ್ರ ತಾಯಿ ಹೆಸರಲ್ಲೋ ಅಥವಾ ಅವರು ಮಕ್ಕಳ ಒಂದು ಹೆಸರಲ್ಲಿ, ಅವರ ಒಂದು ಮಕ್ಕಳದ್ದು ಒಂದು ನೇ ಒಂದು ಬರ್ತ್ಡೇ ಸಮಯದಲ್ಲಿ, ಇನ್ನು ಬೇರೆ ಯಾವುದಾದ್ರೂ ಒಂದು ನೆನಪಿಗಾಗಿ ಕೆಲವು ದಾನಿಗಳು ಒಂದು ನಾಲ್ಕೈದು ವರ್ಷದಿಂದ ನಮಗೆ ಒಂದೊಂದು ಲೋಡು ಹುಲ್ಲುಗಳನ್ನು ಕಳಿಸ್ಕೊಡ್ತಾಯಿದ್ರು. ಅದು ಇತ್ತೀಚಿನ ದಿನಗಳಲ್ಲಿ ಅದು ಭಾಳ ಕಡಿಮೆ ಆಗಿದೆ. ಯಾರಿಗಾದರೂ ನಿಮಗೇನಾದರೂ ಗೋಶಾಲೆಗೆ ಹುಲ್ಲು ಕೊಡಬೇಕು, ದಾನ ಮಾಡಬೇಕು ಅಂತ ಆಸೆ ಇದ್ದರೆ ಮೊದಲು ನಿಮ್ಮ ನಿಯರಲ್ಲಿ, ನಿಮ್ಮ ಹತ್ತಿರದಲ್ಲಿರುವಂಥ ಗೋಶಾಲೆಗಳಿಗೆ ಸಹಾಯ ಮಾಡಿ. ಎಲ್ಲೆಲ್ಲೋ ಹೋಗಿ ಏನೇನೋ ಹಣ ಖರ್ಚು ಮಾಡೋ ಬದಲು ನಿಮ್ಮ ಗ್ರಾಮದಲ್ಲಿ ನಿಮಗೆ ನಿಯರೆಸ್ಟ್ ಇರುವಂಥ ಅಲ್ಲಿ ಗೋಶಾಲೆ ಇದೆ, ಯಾರು ಗೋಶಾಲೆನ ಭಾಳ ಕಷ್ಟದಲ್ಲಿ ನಡೆಸ್ತಾ ಇದ್ದಾರೆ, ಯಾರು ಸರ್ಕಾರದಿಂದ ಯಾವುದೇ ರೀತಿಯ ಸಹಾಯ ತಗೊಳ್ತಾ ಇಲ್ಲ, ಮತ್ತು ಯಾರ ಹತ್ರ ಕೋಟ್ಯಾಂತರ ರೂಪಾಯಿ ಹಣ ಇಟ್ಕೊಂಡು ಯಾವುದ್ಯಾವುದೋ ಸಚಿವರು ಮಿನಿಸ್ಟ್ರುಗಳದೆಲ್ಲ ಕಳ್ಳು ಬ್ಲ್ಯಾಕ್ ಮನಿಯಲ್ಲಿರುವಂಥ ಜಾಗದಲ್ಲಿ ಮಾಡುವಂಥ ಗೋಶಾಲೆಗಳಿಗಿಂತ ಎಷ್ಟೋ ಜನ ನಮ್ಮಂಥ ರೈತರುಗಳು ಇವತ್ತು ಗೋಶಾಲೆಗಳನ್ನು ಮಾಡಿ ದನಗಳಿಗೆ ಹುಲ್ಲು ಹಾಕದೇ ಇರುವಂಥ ಕಷ್ಟದ ಸ್ಥಿತಿಯಲ್ಲಿ ಕೆಲವರಿದ್ದಾರೆ. ಅಂಥವನ್ನು ಗುರುತು ಮಾಡಿ ನಿಮ್ಮ ಸಮೀಪದಲ್ಲಿ ಯಾವುದಾದ್ರು ಗೋಶಾಲೆ ಕಷ್ಟದಲ್ಲಿದೆ, ಅವ್ರಿಗೆ ಹುಲ್ಲಿನ ಸಮಸ್ಯೆ ಇದೆ ಅಂದರೆ ಖಂಡಿತ ನೀವು ಅಲ್ಲಿಗೆ ಸಹಾಯ ಮಾಡ್ಬೋದು. ಅಲ್ಲಿ ನಿಮಗೆ ಯಾರು ಸಿಕ್ಕಲಿಲ್ಲ ಅಂದರೆ ನೀವು ನಮ್ಮ ಗೋಶಾಲೆಗೆ ಬನ್ನಿ, ಭೇಟಿ ಮಾಡಿ, ನಮ್ಮ ಇಲ್ಲಿ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಗಮನಿಸಿ, ಆಮೇಲೆ ನೀವು ನಮಗೆ ಸಹಾಯ ಮಾಡ್ಬೋದು. ಸಹಾಯ ಮಾಡೋಕ್ಕೂ ಮೊದಲು ಆ ಸಹಾಯ ಮಾಡಬೇಕಾದ್ರೆ ಆ ದುಡ್ಡು ನಿಮ್ಮ ಸ್ವಂತ ದುಡಿಮೆಯ ದುಡ್ಡಾಗಿರಬೇಕು, ಅಥವಾ ನೀವು ಗಳಿಸಿ ಉಳಿಸಿದ ಹಣ ಆಗಿರಬೇಕು. ಯಾವುದೋ ಬ್ಲ್ಯಾಕ್ ಮನಿ, ಯಾರ್ದೋ ಕಪ್ಪು ಹಣ, ಅಥವಾ ಯಾವುದೋ ಮೋಸ ಮಾಡಿದ ದುಡ್ಡು, ಅಥವಾ ಎಲ್ಲೋ ವಂಚನೆ ಮಾಡಿದ ದುಡ್ಡು, ಇಂಥ ದುಡ್ಡುಗಳಿಂದ ನೀವು ಯಾರೂ ನಮಗೆ ಗೋಶಾಲೆಗೆ ಸಹಾಯ ಮಾಡಬೇಡಿ. ನೀವು ಸಹಾಯ ಮಾಡಬೇಕು ಅಂತ ಇದ್ದರೆ ಅದು ನಿಮ್ಮ ಶ್ರಮದ ದುಡ್ಡಾಗಿರಬೇಕು, ನಿಮ್ಮ ಅದು ಸ್ವಂತ ದುಡ್ಡಾಗಿರಬೇಕು, ನಿಮ್ಮ ಸ್ವಂತ ದುಡಿಮೆಯ ದುಡ್ಡಾಗಿರಬೇಕು. ಅಂಥ ದುಡ್ಡನ್ನು ಇದ್ದರೆ ಖಂಡಿತ ನೀವು ಕೂಡ ನಮ್ಮ ಈ ಸೇವಾ ಕಾರ್ಯದಲ್ಲಿ ಭಾಗಿಯಾಗ್ಬೋದು. ಈಗ ಎಲ್ಲ ನವಂಬರ್ ತಿಂಗಳು, ಈ ನವಂಬರ್ ತಿಂಗಳಲ್ಲಿ ಇನ್ನೇನು ಹುಲ್ಲೆಲ್ಲ ಕಟಾವು ಬರ್ತಾಯಿದೆ. ಡಿಸೆಂಬರ್ ಹದಿನೈದರೊಳಗಡೆ ನಮಗೆ ಹುಲ್ಲನ್ನು ನಾವೆಲ್ಲ ತೆಗೆದು ಸ್ಟಾಕ್ ಇಟ್ಕೊಳ್ಬೇಕು. ಅಲ್ಲಿಂದ ಆಚೆ ನಮಗೆ ಹುಲ್ಲು ಸಿಕ್ಕೋದಿಲ್ಲ. ಈ ಸಾರಿ ಅಂತೂ ಶುಂಠಿಯವರು, ಬೇರೆ ಬೇರೆ ಬೆಳೆ ಬೆಳೆಯೋರು ಹುಲ್ಲಿಗೆ ತುಂಬ ಸ್ಪರ್ಧೆ ಇದೆ. ಒಂದು ಲೆಕ್ಕದಲ್ಲಿ ಗದ್ದೆಯನ್ನು ಮಾಡ್ತಾ ಇರೋರ ಸಂಖ್ಯೆ ಭಾಳ ಕಡಿಮೆ ಆಗ್ತಾಯಿದೆ, ಜೊತೆಗೆ ಶುಂಠಿಯನ್ನು ಬೆಳೆಯೋರ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಅದರಿಂದ ಹುಲ್ಲು ನಾವು ನಿಜವಾಗ್ಲೂ ಗೋ ಸೇವೆ ಮಾಡ್ತಾಯಿದ್ದೀವಿ, ನಮಗೆ ಹುಲ್ಲು ಬೇಕು ಅಂದಾಗ ರೈತರು ಕೂಡ ಕೆಲವೊಮ್ಮೆ ನಮಗೆ ಕನ್ಸೆಷನ್ ರೇಟಲ್ಲಿ ಕೊಡೋಕ್ಕೆ ಭಾಳ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ಅವ್ರಿಗೆ ಬೇಕಾಗಿದ್ದೇನು, ಅವ್ರು ಮಾಡಿದ ಖರ್ಚು, ಅವ್ರಿಗೊಂದು ನಾಲ್ಕು ರೂಪಾಯಿ ಜಾಸ್ತಿ ಬರಬೇಕು ಅನ್ನೋದೊಂದು ಆಸೆಯಲ್ಲಿ ಮಾಡ್ತಾರೆ ವಿನಃ ಬೇರೆ ವಿಚಾರದಲ್ಲಿ ಮಾಡೋದಿಲ್ಲ. ಆದರೆ ನಮಗೆ ಹುಲ್ಲಿಗೆ ತುಂಬ ಸಮಸ್ಯೆ ಆಗ್ತಾಯಿದೆ. ನಿಮ್ಗೆ ಯಾರಿಗಾದರೂ ಸಹಾಯ ಮಾಡಬೇಕು ಅಂತ ಇದ್ದರೆ ದಯಮಾಡಿ ಒಂದು ಸಲ ನಮ್ಮ ಗೋಶಾಲೆಗೆ ಬಂದು ನೋಡಿ, ಇಲ್ಲಿನ ಪರಿಸ್ಥಿತಿಯನ್ನು ನೋಡಿ, ನಿಮಗೇನೋ ಸಹಾಯ ಮಾಡಬೇಕು ಅಂತ ಮನಸ್ಸಿದ್ದರೆ ಮಾಡ್ಬೋದು. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಿಮ್ಮ ಪಾಸಿಟಿವ್ ತಮ್ಮಯ್ಯ.